ನಾವು ಸುರಂಗ ಬಗ್ದೇ ಬಗೀತೀವಿ ಅಂತ ನೀವು ಹಠ ಹಿಡಿದ್ರೆ ಬೆಂಗಳೂರು ಕತೆ ಏನು? ನಾವು ಸೊಲ್ಯೂಷನ್ಸ್ಗಳನ್ನು ಕೊಟ್ಟಿದ್ದೀವಿ, ಇದಕ್ಕೇನು ಮಾಡ್ಬೋದು ಅಂತ. ಇದ್ರಲ್ದಲ್ಲೇ ಏನು, ನಿನ್ನೆಯಿಂದ ಭಾಳಷ್ಟು ಸತಿ ಅವ್ರು ಹೇಳಿದ್ರು, ಆಲ್ಟರ್ನೇಟಿವ್ ಯಾವುದೂ ಕೊಡಲಿಲ್ಲ, ಪರ್ಯಾಯಗಳನ್ನು ಕೊಡಲೇ ಇಲ್ಲ ಅಂತ. ನಾವು ಪರ್ಯಾಯಗಳನ್ನು ಸಾಕಷ್ಟು ಸೈಂಟಿಫಿಕ್ ಆಗಿರುವಂಥ, ಶಾಶ್ವತವಾಗಿ ಬೆಂಗಳೂರಿಗೆ ಉಪಯೋಗ ಆಗುವಂಥ ಪರಿಹಾರಗಳನ್ನು ನಿನ್ನೆ ಕೊಟ್ಟಿದ್ದೀವಿ. ಏನು ಕೊಟ್ಟಿದೆ ಬಿ ಜೆ ಪಿ ಅನ್ನೋದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಪಾಲಿಸಿ ಇರುವಂಥದ್ದು, ಬೆಂಗಳೂರಿನ ಎಪ್ಪತ್ತು ಪ್ರತಿಶತ ಜನ ಸಾರಿಗೆ, ಸಾರ್ವಜನಿಕ ಸಾರಿಗೆಯಲ್ಲಿ ಓಡಾಡೋ ಹಂಗೆ ಆಗಬೇಕು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ಉಪಯೋಗ ಮಾಡೋ ರೀತಿ ಆಗಬೇಕು. ಇದು ನಮ್ಮ ವಿಷನ್ನು. ಆ ದಿಕ್ಕಿನಲ್ಲಿ ಐದು ಪಾಯಿಂಟ್ ಕೊಟ್ಟಿದ್ದೀವಿ. ಒಂದು, ಎಲ್ಲ ಪ್ರಾಜೆಕ್ಟ್ಗಳು ಇವತ್ತು ಸ್ಲೋ ಆಗಿದೆ, ಡಿಲೇ ಆಗಿದೆ. ಹೊಸದು ಯಾವುದೋ ಶುರು ಮಾಡೋದಕ್ಕಿಂತ ಮುಂಚೆ ಯಾವುದು ಪೆಂಡಿಂಗ್ ಇದೆ, ನಿಂತಿದೆ, ಅಡ್ಡ ಆಗಿದೆ, ಸ್ಲೋ ಆಗ್ತಿದೆ, ಅದನ್ನು ಫಸ್ಟ್ ಕಂಪ್ಲೀಟ್ ಮಾಡಿ. ಎರಡನೇದು, ನಮ್ಮ ಉದ್ದೇಶ ಇರಬೇಕಾಗಿರೋದು ಕಡಿಮೆ ಸಮಯದಲ್ಲಿ ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಜನನ್ನ ಮೂವ್ ಮಾಡೋ ರೀತಿ ಆಗಬೇಕೇ ಹೊರತು ಹೆಚ್ಚು ಕಾರ್ಗಳನ್ನು ಮೂವ್ ಮಾಡುವಂಥದ್ದು ನಮ್ಮ ಪಾಲಿಸಿ ಆಗಬಾರ್ದು. ಮೂರನೇದು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫಸ್ಟ್ ಅಪ್ರೋಚ್ ಇರಬೇಕು. ನಾಲ್ಕನೇದು, ಇಂಟಿಗ್ರೇಷನ್ ಜೊತೆಗೆ ಕೆಲಸ ಆಗಬೇಕು. ಐದನೇದು, ಸಾರ್ವಜನಿಕರು ಯಾರು ಓಡಾಡೋರಿದ್ದಾರೆ, ನಾಗರಿಕರು, ನಾರ್ಮಲ್ ಆಗಿ ನಡ್ಕೊಂಡು ಹೋಗುವಂಥ ಜನ, ಅವರಿಗೆ ಸುರಕ್ಷಿತವಾದಂಥ ಫುಟ್ಪಾತು, ರಸ್ತೆ ಇರಬೇಕು. ನೀವು ಆಶ್ಚರ್ಯ ಪಡ್ತೀರಿ, ಕಳೆದ ಮೂರು ವರ್ಷದಿಂದ ಪ್ರತಿ ವರ್ಷ ಹೈಯೆಸ್ಟ್ ಪೆಡೆಸ್ಟ್ರಿಯನ್ ಡೆತ್, ನಡ್ಕೊಂಡು ಹೋಗ್ತಾ ಇರುವಂಥ ನಾಗರಿಕರ ಸಾವು ಯಾವ ಊರಲ್ಲಾಗಿದೆ ಅಂದರೆ ಇಡೀ ದೇಶದಲ್ಲಿ ಬೆಂಗಳೂರಿನಲ್ಲಾಗಿದೆ ಹೈಯೆಸ್ಟ್. ಮೊನ್ನೆ ಪುಲ್ವಾಮಾ ಅಟ್ಯಾಕ್ ಆದಾಗ ಇದರಲ್ಲಿ ಎಲ್ಲಿ ಕಾಶ್ಮೀರದಲ್ಲಿ ಮೂರು ಜನ ಕರ್ನಾಟಕದಿಂದ ತೀರ್ಕೊಂಡ್ರು. ಅಷ್ಟು ದೊಡ್ಡ ಸುದ್ದಿ ಆಯಿತು, ಅಷ್ಟೆಲ್ಲ ಇಶ್ಯೂ ಆಯಿತು. ಆದರೆ ಪ್ರತಿ ದಿವಸ ಬೆಂಗಳೂರಿನಲ್ಲಿ ಹದಿನೈದು ಜನ ಇಪ್ಪತ್ತು ಜನ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರೋರು ಸಾಯ್ತಾರೆ, ಟೆರರಿಸ್ಟ್ ಅಟ್ಯಾಕ್ಗಿಂತ ಜಾಸ್ತಿ ಜನ. ಇಡೀ ದೇಶದಲ್ಲಿ ಅತಿ ಹೆಚ್ಚು ನಾಗರಿಕರು ನಡ್ಕೊಂಡು ಹೋಗ್ತಾ ಇರೋರು, ಪೆಡೆಸ್ಟ್ರಿಯನ್ ಸಾಯುವಂಥದ್ದು ಬೆಂಗಳೂರಿನಲ್ಲಿ ಸತತ ಮೂರು ವರ್ಷದಿಂದ ಈ ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಟಾಪಿಕ್ ಬಂದಿದ್ದೇವೆ ನಾವು. ಅದನ್ನು ಅಡ್ರೆಸ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಇದಿದೆ. ಇನ್ನೇನು ಮಾಡ್ಬೋದು? ಈಗಾಗಲೇ ಪ್ರೂವ್ ಆಗಿದೆ, rail based mobility is the only solution. ನಾವು ಬೆಂಗಳೂರಿಗೆ ಬೇಕಾಗಿರುವಂಥದ್ದು ಸಬರ್ಬನ್ ರೈಲು, ಮೆಟ್ರೋ, ಟ್ರ್ಯಾಮ್ಗಳು ಮತ್ತು ರಿಂಗ್ ರೈಲು. ನಿಮಗೊಂದು ಇದು ಸರ್ಕಾರ ಕೊಟ್ಟಿರೋ ಡೇಟಾ, ರಾಜ್ಯ ಸರ್ಕಾರ. ಯೆಲ್ಲೋ ಲೈನ್ ಪ್ರಾರಂಭ ಆದಮೇಲೆ ಮೂವತ್ತೇಳು ಪರ್ಸೆಂಟು ಸಿಲ್ಕ್ ಬೋರ್ಡ್ನಲ್ಲಿ ಕಾರ್ ಟ್ರಾಫಿಕ್ ಕಡಿಮೆ ಆಗಿದೆ. ಯೆಲ್ಲೋ ಲೈನ್ನ ಕೀರ್ತಿ ನರೇಂದ್ರ ಮೋದಿ ಅವರಿಗೆ ಸಲ್ಲಬೇಕು, ಬಿ ಜೆ ಪಿಗೆ ಸಲ್ಲಬೇಕು ಅಂತ ನಾವು ಹೇಳಿದಾಗ ಉಪಮುಖ್ಯಮಂತ್ರಿಗಳೇ ಟ್ವೀಟ್ ಮಾಡಿದ್ದಿದ್ದನ್ನು, ಇಲ್ಲ ಯೆಲ್ಲೋ ಲೈನ್ ನಾವು ಮಾಡಿದ್ದು ನಮ್ಮ ಕ್ರೆಡಿಟು ಅಂತ ಹೇಳಿ ಮೂವತ್ತೇಳು ಪರ್ಸೆಂಟು ಯೆಲ್ಲೋ ಲೈನು ಬಂದ ಮೇಲೆ ಟ್ರಾಫಿಕ್ ಕಡಿಮೆ ಆಯಿತು ಅಂತ ಅವರೇ ಟ್ವೀಟ್ ಮಾಡಿದ್ದು, ಅವ್ರ ಖಾತೆಯಿಂದನೇ ಈ ನಂಬರ್ ನಾನು ತಗೊಂಡಿರೋದು.
ಯೆಲ್ಲೋ ಲೈನ್ ಬಂದ್ಮೇಲೆ ಮೂವತ್ತೇಳು ಪರ್ಸೆಂಟ್ ಕಾರ್ ವೆಹಿಕಲ್ ಟ್ರಾಫಿಕ್ ಕಡಿಮೆ ಆಯಿತು ಅಂದರೆ ನಾವು ಮೆಟ್ರೋ ಹೆಚ್ಚು ಮಾಡಬೇಕು ಅಥವಾ ಕಾರ್ ಮಾತ್ರ ಹೋಗೋದಕ್ಕೆ ಸುರಂಗ ಮಾಡಬೇಕು? ಇನ್ನು ಪರ್ಪಲ್ ಲೈನು ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟು ಟ್ರಾಫಿಕ್ ಪರ್ಪಲ್ ಲೈನ್ ಬಂದ್ಮೇಲೆ ಕಡಿಮೆ ಆಯಿತು. ಯಾಕೆಂದರೆ ಜನ ಮೆಟ್ರೋ ಕಾರಲ್ಲಿ ಹೋಗ್ತಾ ಇರೋರು ಮೆಟ್ರೋಗೆ ಶಿಫ್ಟ್ ಆಗ್ತಾರೆ. ಎ ಸಿಲಿ ನಾವು ಆರಾಮಾಗಿ ಹೋಗಿ ಮೆಟ್ರೋಲ್ ಹೋಗ್ಬೋದು, ಫಾಸ್ಟಾಗಿ ಹೋಗ್ಬೋದು, ಚೀಪಾಗಿ ಹೋಗ್ಬೋದು ಅಂತ. ಇದು ನಾವು ಹೇಳಿರುವಂಥದ್ದು ಮೊದಲನೇದು, ನೀವು ಮೆಟ್ರೋ ಮಾಡಿ. ಯಾವ ರೀತಿ ಆಗಬೇಕು? ಈಗಾಗಲೇ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ನಲ್ಲಿ ಬೆಂಗಳೂರಿಗೆ ಮುನ್ನೂರು ಕಿಲೋಮೀಟರ್ ಮೆಟ್ರೋ ಆಗಬೇಕು ಅಂತಿದೆ. ಮುನ್ನೂರು ಕಿಲೋಮೀಟರ್ ಮೆಟ್ರೋ, ಮೂರು ನಿಮಿಷಕ್ಕೆ ಒಂದು ಫ್ರೀಕ್ವೆನ್ಸಿ. ಇದು ಬಿ ಜೆ ಪಿಯ ವಿಷನ್ನು, ಇದು ನಾವು ಅವ್ರಿಗೆ ಕೊಟ್ಟಿರುವಂಥ ಪರ್ಯಾಯ ಆಲ್ಟರ್ನೇಟಿವ್. ಮುನ್ನೂರು ಕಿಲೋಮೀಟರ್ ಮೆಟ್ರೋ ಬೆಂಗಳೂರಿನಲ್ಲಿ ಆಯಿತು ಅಂತಂದರೆ ಬೆಂಗಳೂರಿನ ಹೃದಯ ಭಾಗದಲ್ಲಿ ನೀವಿಲ್ಲಿ ಮಲ್ಲೇಶ್ವರದ ಈ ರೋಡ್ನಲ್ಲಿದ್ದರೆ ಐದು ನಿಮಿಷ ದೂರದೊಳಗಡೆ ನಿಮಗೆ ಮೆಟ್ರೋ ಸಿಗುತ್ತೆ. ಬೆಂಗಳೂರಿನ ನೀವು ಯಾವ ಜಾಗದಲ್ಲಿ ನಿಂತ್ಕೊಂಡ್ರು ಕೂಡ ಬೈ ವಾಕ್ ನೀವು ಐದು ನಿಮಿಷಕ್ಕೆ ಹೋದರೆ ಒಂದು ಮೆಟ್ರೋ ಸ್ಟೇಷನ್ ಸಿಗುತ್ತೆ. ಈ ರೀತಿ ಆಯಿತು ಅಂತಂದರೆ ಯಾರೂ ಕೂಡ ಟ್ರಾಫಿಕ್ಕಲ್ಲಿ ಸ ಬಳಲೋ ಸಾಧ್ಯತೆಯೇ ಇರಲ್ಲ. ಎಲ್ಲರೂ ಪ್ರೈವೇಟ್ ವೆಹಿಕಲ್ಸ್ ಮನೇಲಿ ಬಿಡ್ತಾರೆ, ಮೆಟ್ರೋಲ್ ಓಡಾಡ್ತಾರೆ. ಬಿ ಜೆ ಪಿಯ ಕಮಿಟ್ಮೆಂಟ್ ಇದೆ, ನಾವು ಅವ್ರಿಗೆ ಪರ್ಯಾಯ ತಿಳಿಸಿದ್ದೀವಿ. ಮುನ್ನೂರ ಹದಿನೇಳು ಕಿಲೋಮೀಟರ್ ಮೆಟ್ರೋ ಬೆಂಗಳೂರಿನಲ್ಲಿ ಮೂರು ನಿಮಿಷಕ್ಕೆ ಒಂದು ಫ್ರೀಕ್ವೆನ್ಸಿಲಿ ಒಂದು ಟ್ರೈನ್ ಬರೋ ರೀತಿ ನಾವು ಇದೇ ದುಡ್ಡನ್ನು ಬಳಸಿದ್ರೆ ಹತ್ತು ವರ್ಷದೊಳಗಡೆ, ಐದು ವರ್ಷದೊಳಗಡೆ ಇದನ್ನು ನಾವು ಮಾಡಿ ಟ್ವೆಂಟಿ ಥರ್ಟಿ ಒನ್ ಒಳಗಡೆ ಇದನ್ನು ಕಂಪ್ಲೀಟ್ ಮಾಡ್ಬೋದು. ಆದರೆ ಸರ್ಕಾರಕ್ಕೆ ಅದ್ರ ಕಡೆ ಆಸಕ್ತಿ ಇಲ್ಲ.